ಈಗ ಅದನ್ ತೊಂದ ಇಲ್ಲ ಪ್ಲೀಸ್ ನನಗಂತ ಏನ್ ಮಾಡುದು ಈಗ ದಿವ್ಸ ನೂರು ನೂರು ಸ್ಟೇಟ್ಮೆಂಟ್ ಕೊಡ್ತಾರೆ ನೀವು ಅಲ್ಲಿ ಹೇಳಿದ ಇಲ್ಲಿ ಹೇಳಂತಿ ಇಲ್ಲಿ ಹೇಳಿದ್ ಅಲ್ಲಿ ಹೇಳ್ತಾರೆ ನಾವ್ ಏನ್ ಮಾಡುದು ನಮ್ ಸಂಕಟಗ ನಮಗ ಸಂಬಂಧಪಟ್ಟದಲ್ಲ ಅದು ನಮ್ಮ ಸರ್ಕಾರ ಇದೆ ಎರಡ್ ಸಲ ಹೇಳುದು ನಾವು ಹೆಂಗ ಬೆಳತೈತಿ ಒಬ್ರು ಎರಡ್ರ ಸರ್ಕಾರ ಬೆಳತೈತಿ ನಿಮಗಾರ ಏನಾರ ಸ್ವಲ್ಪ ಅದ್ರ ಬಗ್ಗೆ ಆ ಹಗಲು ಆಳು ನೋಡ್ಬೇಕಾಗತ್ತೆ ಈಗ ಅವ್ರು ರವಿ ಹೇಳೋದು ಇನ್ನೊಬ್ಬ ಅಲ್ಲಿ ಹೇಳೋದು ಮೈಸೂರಾಗ ಹೇಳೋದು ನೀವು ನಮ್ಮನ್ನು ಬಂದು ಕೇಳ ಈಗ ಏನು ಏನು ಹೇಳಬೇಕು ನಾನು ಬೀಳಲ್ಲ ಅಂತ ಹೇಳಬೇಕು ಡಿಪೆಂಡ್ ಮಾಡ್ಕೋಬೇಕಾ ಪ್ಲೀಸ್ ನೀವು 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 ಸ್ವಲ್ಪ ಕೇಳಿದಾಗ ಏನು ನೋಡಿ ಕೇಳ್ರಿ ಅದು ಪ್ಲೀಸ್ ಸಾರ್ವಜನಿಕವಾಗಿ ನಾವು ಅವರಿಗೆ ಏನ ಸಪೋರ್ಟಿವ್ ಆಗಿ ಇರ್ತೀವಿ ಅಂತ ಹೇಳ್ತಾರೆ ಆದರೆ ತೆರೆಮರೆ ಹಿಂದೆ ಅವರನ್ನ ಏನೋ ತೆಗೆದಕ್ಕೆ ಮಾಡ್ತಾ ಇದ್ದಾರೆ ಪ್ಲೀಸ್ ಇದು ನೋಡಿ ಮುಖ್ಯಮಂತ್ರಿ ಯಾರಾಗ್ತಾರೆ ಇದು ಇದು ಈಗ ಒಂದು ಎರಡು ತಿಂಗಳಾಯ್ತು ಹ್ಞೂ ಇದೇ ನಡೆದಿದೆ ಇಪ್ಪತ್ತು ಸಲ ಇಪ್ಪತ್ತು ಕಡೆವರೆಗೆ ಇದನ್ನ ಪ್ರಶ್ನೆ ಕೇಳ್ತಾರೆ ನಿಮಗೆ ಹೊಸದು ಇರ್ಬೋದಾ ಇನ್ನೊಂದು ಕಡೆ ಹೋದಾಗ ಸೇಮಾಗಿ ಕೇಳ್ತಾರೆ ತೋರಿಸೋದು ನೀವು ಒಂದೇ ತೋರಿಸ್ತೀರಿದೆ ಅಲ್ಲಿ ಒಂದೇ ಬೋರ್ದು ನಾವು ಎರಡು ಸಲ ಉತ್ತರ ಕೊಡ್ದು ಎರಡು ಸಲ ಹೇಳೋದು ಜನ ನಮ್ಮನ್ನ ಹೆಂಗೆ ನೋಡೋ ಏನತ್ತ ನಾವು ಜವಾಬ್ದಾರಿ ಸ್ಥಾನದಾಗ ಪ್ಲೀಸ್ ಅದು ಬಿಡಿ ಏನಾರ ಡೆವಲಪ್ಮೆಂಟ್ ಬಗ್ಗೆ ಏನಾರ ಅಂತದಕ್ಕೆ ಕೇಳಿ ಹೇಳ್ತೀವಿ ಪ್ಲೀಸ್ ಇದನ್ ಇದನ್ನ ಬಿಟ್ಟರೆ ಬೇರೆ ಏನಾರ ಪ್ಲೀಸ್ ಕೈ ಹತ್ತು ನಿಮಿಷ ಒಳಗೆ ಏನು ಅಲ್ಲ ಅದನ್ನ ಹೇಳ ನಮ್ಮ ಸರ್ಕಾರ ಬಿದ್ದು ಬಿಡ್ತೈತೆ ಅಲ್ಲ ಅದನ್ನ ತೋದ್ ಏನ್ ಮಾಡ್ತಾನೆ ನನಗೆ ಈಗ ಅದನ್ನ ತೊಂದ ಇಲ್ಲ ಪ್ಲೀಸ್ ಈಗ ದಿವಸ ತೊಂದ್ರೂರ್ ಮಂದಿ ನೂರು ಸ್ಟೇಟ್ಮೆಂಟ್ ಕೊಡ್ತಾರೆ ನೀವು ಅಲ್ಲಿ ಹೇಳಿದ್ ಇಲ್ಲಿ ಹೇಳಿ ಇಲ್ಲಿ ಹೇಳಿದ ಹಳ್ಳಿ ಹೇಳ್ತಾರೆ ನಾವ್ ಏನ್ ಮಾಡುದು ನಮ್ ಸಂಕಟಾಗ ನಮಗೆ ಸಾಮಾನ ಪಟ್ಟದಲ್ಲ ಅದು ನಮ್ ಸರ್ಕಾರ ಇದೆ ಎರಡ್ ಸಲ ಹೇಳುದು ನಾವು ಹೆಂಗ್ ಬೆಳತೈತಿ ಒಬ್ಬರು ಎರಡು ಸರ್ಕಾರ ಬೆಳತೈತಿ ನಿಮ್ಗಾರ ಏನ್ರ ಸ್ವಲ್ಪ ಅದ್ರ ಬಗ್ಗೆ ಆಗಲು ಆಳು ನೋಡ್ಬೇಕಾಗತ್ತೆ ಈಗ ಅವ್ರವಿ ಹೇಳಿದ್ರು ಇನ್ನೊಬ್ಬ ಅಲ್ಲಿ ಹೇಳಿದ್ರು ಮೈಸೂರಾಗ ಹೇಳ್ರ ನೀವು ನಮ್ಮನ್ನ ಬಂದು ಕೇಳ್ರ ಈಗೇನು ಹೇಳ್ಬೇಕು ನಾ ಬಿಳುಲ್ಲ ಅಂತ ಹೇಳ್ಬೇಕು ಡಿಪೆಂಡ್ ಮಾಡ್ಕೋಬೇಕಾ ಪ್ಲೀಸ್ ನೀವು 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 ಸ್ವಲ್ಪ ಕೇಳಿದಂಗೆ ಏನಾರು ನೋಡಿ ಕೇಳ್ರಿ ಅದು ಪ್ಲೀಸ್ ಸಾರ್ವಜನಿಕವಾಗಿ ನಾವು ಅವರಿಗೆ ಏನಾರು ಸಪೋರ್ಟಿವ್ ಆಗಿ ಇರ್ತೀವಿ ಅಂತ ಹೇಳ್ತಾರೆ ಆದರೆ ತೆರೆಮರೆ ಹಿಂದೆ ಅವರನ್ನ ಏನೋ ತೆಗೆಯೋದಕ್ಕೆ ಮಾಡ್ತಾ ಇದ್ದಾರೆ ಪ್ಲೀಸ್ ಇದು ನೋಡಿ ಮುಖ್ಯಮಂತ್ರಿ ಯಾರಾಗ್ತಾರೆ ಇದು ಇದು ಈಗ ಒಂದು ಎರಡು ತಿಂಗಳಾಯ್ತು ಇದೇ ನಡೆದಿದೆ ಇಪ್ಪತ್ತು ಸಲ ಇಪ್ಪತ್ತು ಕಡೆ ಅವರು ಇದನ್ನ ಪ್ರಶ್ನೆ ಕೇಳ್ತಾರೆ ನಿಮಗೆ ಹೊಸದ ಇರ್ಬೋದಾ ಇನ್ನೊಂದು ಕಡೆ ಹೋದಾಗ ಸೇಮಾಗಿ ಕೇಳ್ತಾರೆ ತೋರಿಸೋದು ನೀವು ಒಂದೇ ತೋರಿಸ್ತೀರಿ ಇದು ಅಲ್ಲಿ ಒಂದೇ ಬೋರ್ದು ನಾವು ಎರಡು ಸಲ ಉತ್ತರ ಕೊಡೋದು ಎರಡು ಸಲ ಹೇಳೋದು ಜನರು ನಮ್ಮ ಹೆಂಗೆ ನೋಡೋ ಏನು ನಾವು ಜವಾಬ್ದಾರಿ ಸ್ಥಾನದಾಗ ಇದ್ದೀವಿ ಪ್ಲೀಸ್ ಅದು ಬಿಡಿ ಏನು ಡೆವಲಪ್ಮೆಂಟ್ ಬಗ್ಗೆ ಏನಾರ ಅಂತದಕ್ಕೆ ಕೇಳಿ ಹೇಳ್ತೀವಿ ಪ್ಲೀಸ್